ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳ್ರಿ.
ಸರ್, ಇದು ಐಸರ್ ಒಂದು ಗಾಡಿ ಕಳಿಸ್ಕೊಡಿದ್ರೆ ಟ್ರ್ಯಾಕ್ಟರು.
ಐಶರ್, ಹೌದು ಸರ್.
ಮಾಡಲ್ ಎಷ್ಟಿದೆ?
ಅದು 2023 ಸರ್ ಮಾಡಲು.
23 ಮಾಡಲ ಇದು?
ಹ್ಮ್.
ಓನರ್ ಎಷ್ಟಾಗಿದ್ದಾರೆ? ಸಿಂಗಲ?
ಇಲ್ಲ ಸರ್, ಗಾಡಿ ರಿಜಿಸ್ಟ್ರೇಷನ್ ಆಗಿಲ್ಲ. ಯಾರನ್ನ ತಗೋತಾರ ಅವ್ರಿಗೆ ಫಸ್ಟ್ ಪಾರ್ಟಿ ಮಾಡ್ಕೊಡ್ತೀನಿ.
ಹೌದಾ? ರಿಜಿಸ್ಟ್ರೇಷನ್ ಆಗಿಲ್ಲ ಇನ್ನೂ ಗಾಡಿ?
ಅಂದ್ರೆ ರಿಜಿಸ್ಟ್ರೇಷನ್ ಆಗಿಲ್ಲ ಇನ್ನು.
ಹೌದಾ?
ಶೋರೂಮಿಂದ ಗಾಡಿ ತಗೊಂಡವ್ರ ಟೈಪೇ.
ಹಾ ಹಾ ಹಾ
ಯಾರು ತಗೋತಾರ ಅವರೇ ಫಸ್ಟ್ ಪಾರ್ಟಿ.
ಹೌದಾ? ಇದೇನು ಶೋರೂಮ್ ಇಂದ ಏನ್ ತಗೊಂಡು ರಿಜಿಸ್ಟ್ರೇಷನ್ ಇನ್ನೂ ಆಗಿಲ್ಲ ಗಾಡಿ?
ಹೌದು ಸರ್, ಆಗಿಲ್ಲ, ರಿಜಿಸ್ಟ್ರೇಷನ್ ಆಗಿಲ್ಲ.
ಬೇಕಾದ್ರೆ ತಗೊಂಡವ್ರಿಗೆ ಮಾಡಿಸ್ಕೊಡ್ತೀರಾ?
ಹೌದೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಹಾ, ರನ್ನಿಂಗ್ ಇದೆ ಸರ್ ಡಾಕ್ಯುಮೆಂಟ್ಸ್.
ಫ್ರೆಶ್ ಬರ್ತದ? ರನ್ನಿಂಗ್ ಆಲ್ರೆಡಿ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ್, ಫಸ್ಟ್ ಬರಲ್ಲ.
ರನ್ನಿಂಗ್, ಹೌದಾ?
ಹ್ಮ್.
ಈ ಲೋನ್ ಏನಾರು ಆಯ್ತಾ ಗಾಡಿ?
ಪ್ಲಸ್ ಅಂದ್ರೆ ಏನು, ಇನ್ಸೂರೆನ್ಸ್ ಮಾತ್ರ.
ಹೌದಾ?
ಹ್ಮ್.
ಇದು ಲೋನ್ ಏನಾರು ಆಯ್ತಾ?
ಇಲ್ಲ ಸರ್, ಲೋನ್ ಇಲ್ಲ ಗಾಡಿ ಮೇಲೆ.
ಹೌದಾ?
ಹ್ಮ್.
ಗಂಟೆಲ್ಲ ಎಷ್ಟು ರನ್ ಆಗಿದೆ ಗಾಡಿ?
180 ಗಂಟೆ ಆಗಿದೆ ಸರ್.
380 ಗಂಟೆ.
ಹ್ಮ್.
ಎಷ್ಟು HP engine ಇದೆ ಗಾಡಿ?
48 HP sir.
48 HP. ಏನು ಇಂಜಿನ್ ಒಂದೇನ ಕೊಡ್ತಾ ಇರೋದು ಇದು?
ಹೌದು ಹೌದು, ಇಂಜಿನ್ ಮಾತ್ರ.
ಇಂಜಿನ್ ಮಾತ್ರ.
ಹ್ಮ್.
ಟೈರ್ ಎಲ್ಲ ಚೆನ್ನಾಗಿದಾವಲ್ಲ, ನೋಡಿದೆ.
ಹೊಸ ಗಾಡಿ ಸರ್.
ಹೊಸ ಗಾಡಿ.
ಹ್ಮ್.
ಇದು ಗಂಟೆಗೆ ಎಷ್ಟು ಲೀಟರ್ ತಗೊಳ್ತಾನೆ ಡೀಸೆಲ್?
ಇಲ್ಲ ಸರ್, ಅದು ರೈತರಿಗೆ ಗೊತ್ತು.
ಹೌದಾ?
ನಾವು ಡೀಲರ್, ನಮಗೆ ಅಷ್ಟು ಐಡಿಯಾ ಇರಲ್ಲ ಅದ್ರ ಬಗ್ಗೆ.
ನೀವು ಡೀಲರೇನಾ?
ಹ್ಮ್.
ಓಕೆ ಓಕೆ, ಇದು ಎಲ್ಲಿದೆ ಗಾಡಿ ಲೊಕೇಶನ್?
ಲೊಕೇಶನ್ ಬಂದು ಬಿಜಾಪುರ.
ಬಿಜಾಪುರ.
ಹ್ಮ್.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಐತೆ ಗಾಡಿ ಇದು?
Local sir, local.
Bijapur local ಅಲ್ಲಿ ಇದೆಯಾ?
ಹ್ಮ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
6,50,000 ಹೇಳ್ತೀನಿ ಸರ್.
6,50,000.
ಹ್ಮ್.
ಲೋನ್ ಆಪ್ಷನ್ ಏನಾದ್ರು ಕೊಡ್ತಾ ಇದ್ದೀರಾ?
ಇಲ್ಲ ಸರ್. ಲೋನ್ ಆಪ್ಷನ್ ಇಲ್ಲ ಇಲ್ಲ.
ಲೋನ್ ಆಪ್ಷನ್ ಹೌದಾ?
ಹ್ಮ್.
ಹೊಸ ಗಾಡಿ, 2023, 6,50,000.
ಹ್ಮ್.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದ್ 20,000 ಕಡಿಮೆ ಸರ್, ಒಂದ್ 6.30 ಫೈನಲ್ ಆಗಿ ಕೊಡ್ತೀನಿ.
6.30 ಫೈನಲ್?
ಹ್ಮ್, ಹಾಗೆ ಕಮ್ಮಿ ಆಗಲ್ಲ.
ಹೌದಾ?
ಹ್ಮ್.
ಓಕೆ ಓಕೆ, ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ.
ಮಾಡಿಸ್ತೀನಿ ಮಾಡಿಸ್ತೀನಿ, ಓಕೆ.
Thank you.